ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತು ಒಂದು ಡ್ರೈ ಫ್ರೂಟ್ಸ್ದು ಶಾಪ್ ವಿಡಿಯೋ ಮಾಡಿದ್ದೀನಿ, ಅದನ್ನು ತೋರಿಸ್ತಾ ಇದ್ದೀನಿ. ಒಂದು ಸತಿ ನೋಡಿ, ನಿಮಗೂ ಒಂದು ಐಡಿಯಾ ಬರುತ್ತೆ ಎಲ್ಲಿ ನಮಗೆ ಡ್ರೈ ಫ್ರೂಟ್ಸ್ ಎಲ್ಲ ಚೆನ್ನಾಗಿ ಸಿಗುತ್ತೆ. ಮತ್ತು ಇವನ್ ಗಿಫ್ಟ್ ಪ್ಯಾಕು ಅಷ್ಟೇ, ಅಷ್ಟು ಅದ್ಭುತವಾಗಿ ಪ್ಯಾಕ್ ಮಾಡಿ ಕೊಡ್ತಾರೆ. ಇವಾಗ ಯಾವುದೇ ನಮಗೆ ಫಂಕ್ಷನ್ ಇರಲಿ, ಬರ್ತ್ಡೇ ಫಂಕ್ಷನ್ಲು ಮತ್ತು ಮದುವೆದು ಯಾವುದೇ ಫಂಕ್ಷನಿಗಾದ್ರೂ ತುಂಬ ಚೆನ್ನಾಗಿ ಗಿಫ್ಟ್ ಪ್ಯಾಕ್ ಮಾಡಿ ಕೊಡ್ತಾರೆ. ಇದು ತುಂಬ ಎಲ್ಲರಿಗೂ ಗೊತ್ತಿರುತ್ತೆ ಮಾನಕ್ ಮೇವ ಅಂತ ಹೇಳಿ. ಇದು ಬಂದು ನಾನು ಮಾಡಿರೋದು ಜಯನಗರ 4th ಬ್ಲಾಕಲ್ಲಿ. ಇವ್ರದ್ದು ತುಂಬ ಇದೆ ಬ್ರಾಂಚಸ್, ಒಂದು 4-5 ಕಡೆ ಬ್ರಾಂಚಸ್ ಇದೆ. ಹಾಗಾಗಿ ಇದು ನಾನು ಮಾಡಿರೋದು ಜಯನಗರ 4th ಬ್ಲಾಕಲ್ಲಿ. ಇದು ಎಲ್ಲಿದೆ ಅಂತಲೂ ಹೇಳ್ಬಿಡ್ತೀನಿ. AVR ಸ್ವರ್ಣ ಮಾಲ್ ಇದೆ, ಅದ್ರ ಎದುರುಗಡೆನೆ ಬರುತ್ತೆ. ಮತ್ತು ಗಿರಿಧರ್ ಕಜೆ ಅಂದ್ಬಿಟ್ಟು ಡಾಕ್ಟರ್ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರ್ತಾರೆ. ಅವ್ರದ್ದು ಶಾಪ್ ಇದೆ, ಪ್ರಶಾಂತಿ ಆಯುರ್ವೇದಿಕ್ ಸೆಂಟರ್ ಅಂತ. ಅದ್ರ ಎಕ್ಸಾಕ್ಟ್ ಆಪೋಸಿಟ್ನೇ ಬರುತ್ತೆ ಇದು ಶಾಪು. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ಮತ್ತು ತುಂಬ ಕ್ಲೀನಾಗಿ ಕ್ವಾಲಿಟಿಯಾಗಿ. ಇವಾಗ ನಾನು ಇದು ಆಲ್ಮೋಸ್ಟ್ 9 ಇಯರ್ಸ್ ಆಯ್ತು ಅನಿಸುತ್ತೆ ನನಗೆ ಈ ಶಾಪ್ ನಾನು ಹೋಗಲಿಕ್ಕೆ ಶುರು ಮಾಡಿ. ಹಾಗಾಗಿ ಜಸ್ಟ್ ಒಂದು ವೀಡಿಯೋ ನಿಮಗೆ ತೋರಿಸ್ಬಿಟ್ರೆ ನಿಮ್ಗೊಂದು ಐಡಿಯಾ ಬರುತ್ತೆ. ತುಂಬ ಜನ ಕೇಳ್ತಾ ಇದ್ರು ಎಲ್ಲಿ ಚೆನ್ನಾಗಿ ಸಿಗುತ್ತೆ ಡ್ರೈ ಫ್ರೂಟ್ಸ್ ಎಲ್ಲ, ಅದಕ್ಕೋಸ್ಕರ ಇದನ್ನು ನಾನು ಅವ್ರಿಗೋಸ್ಕರ ವೀಡಿಯೋ ಮಾಡ್ತಾ ಇರೋದು. ಮತ್ತು ಇದೇನಂದರೆ ಇಲ್ಲಿ ಎಲ್ಲ ಥರ ನಿಮಗೆ ವೆರೈಟೀಸ್ ಚೆನ್ನಾಗಿಟ್ಟಿರ್ತಾರೆ. ಇವಾಗ ಬಾದಾಮಿ ತೊಗೊಂಡ್ರೆ ಒಂದು ಸ್ವಲ್ಪ ಚಿಕ್ಕದಿರುತ್ತೆ, ಸ್ವಲ್ಪ ದೊಡ್ಡದಿರುತ್ತೆ, ಅಂದರೆ ಅದರಲ್ಲಿ ಸ್ವಲ್ಪ ಮತ್ತು ಅಮೌಂಟು ಅಷ್ಟೇ, ಅಮೌಂಟ್ ವೇರಿ ಇರುತ್ತೆ. ಹಾಗಾಗಿ ಬಾದಾಮಿಯಿಂದ ಹಿಡ್ದು ಇವನ್ ಗೋಡಂಬಿ ಮತ್ತು ಇದು ದ್ರಾಕ್ಷಿ, ತುಂಬ ಎಲ್ಲ ಐಟಮ್ಸು ಅಷ್ಟೇ, ಎಲ್ಲ ವೆರೈಟಿ ಇಟ್ಟಿರ್ತಾರೆ. ನೋಡಿ ನೀವು ಯಾವ್ದು ಬೇಕು ನೋಡಿ. ಇದರಲ್ಲಿ ನಿಮಗೆ ಒಂದು ಸತಿ ಒಂದು ಐಡಿಯಾ ನೋಡಿ, ನೋಡಿದ್ರೇ ಗೊತ್ತಾಗುತ್ತೆ ದ್ರಾಕ್ಷಿ ಎಷ್ಟು ಕ್ಲೀನಾಗಿ ಕ್ವಾಲಿಟಿ ಎಷ್ಟು ಚೆನ್ನಾಗಿದೆ ಅಂತ. ಇವನ್ ವಾಲ್ನಟ್ ಆಗಿರ್ಬೋದು, ತುಂಬ ವೆರೈಟಿ ವಾಲ್ನಟ್ ಅಂತೂ ತುಂಬ ಇದೆ, ಕಂಪ್ನಿಗಳದ್ದು ವೆರೈಟೀಸ್ ತುಂಬ ಇದೆ. ಹಾಗಾಗಿ ಮತ್ತೇನಂದರೆ ಆರ್ಡ್ರ್ ವೈಸು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಜೋಡಿಸ್ಕೊಂಡಿದ್ದಾರೆ. ಸರ್ವೀಸು ಅಷ್ಟೇ ತುಂಬ ಚೆನ್ನಾಗಿ ಕೊಡ್ತಾರೆ, ಸರ್ವೀಸ್ ಅಂತೂ ಅಷ್ಟು ಚೆನ್ನಾಗಿ ಕೊಡ್ತಾರೆ. ನೋಡಿ ಇದೆಲ್ಲ ಬಂದು ಮಸಾಲೆ ಐಟಮ್ಸು. ಮಸಾಲೆ ಐಟಮ್ಸ್ ಅಂದರೆ ಇವಾಗ ಚಕ್ಕೆ, ಲವಂಗ, ನೋಡಿ ಏಲಕ್ಕಿ, ಸೋಂಪು ಕಾಳು, ಓಂ ಕಾಳು, ಈ ಥರ ಎಲ್ಲ ಒಂದು ಸೈಡಲ್ಲಿ ಆಲ್ಮೋಸ್ಟ್ ಫುಲ್ ಮಸಾಲೆ ಐಟಮ್ಸ್ ಇಟ್ಟಿದ್ದಾರೆ. ಆಲ್ಮೋಸ್ಟ್ ಇಲ್ಲಿ ಒಂದು ಈ ಶಾಪಿಗೆ ಏನಾದರೂ ಹೋದರೆ ಮತ್ತು ರೇಟು ಅಷ್ಟೇ, ಇವಾಗ ನೀವು ಕಂಪೇರ್ ಮಾಡಿ ತೊಗೊಳ್ಳಿ, ನಿಮಗೆ ಗೊತ್ತಾಗುತ್ತಲ್ವ. ಬಟ್ ಕ್ವಾಲಿಟಿ ಅಂತೂ ಅಷ್ಟು ಚೆನ್ನಾಗಿದೆ ನೋಡಿ. ನಾನು ಸ್ವಲ್ಪ ಕೆಲವೊಂದೆಲ್ಲ ಬೇಕಾಗಿತ್ತು ಡ್ರೈ ಇದು ಅಂಟಿನುಂಡೆ ಮಾಡಲಿಕ್ಕೆ, ಅದಕ್ಕೋಸ್ಕರ ನನಗೆ ಒಂದು ಅಳತೆ ಬೇಕಿತ್ತು. ಈಗ ಮನೇಲಿದೆ, ಸೊ ಅದು ಮಿಕ್ಸ್ ಆಗಿಬಿಟ್ಟಿದೆಯಲ್ವ, ಅದಕ್ಕೆ ಎಲ್ಲ ಒಂದು 100 ಗ್ರಾಮ್ ಬೇಕು ಅಂತ ಹೇಳಿ ಅದನ್ನು ತೊಗೊಂಡು ಬಂದೆ ಅಂಟಿನುಂಡೆ ಮಾಡಲಿಕ್ಕೋಸ್ಕರ. ನೋಡಿ ಇದೆಲ್ಲ ಒಂದು ಜ್ಯೂಸ್ಗಳು, ಈಗ ಆಯುರ್ವೇದಿಕ್ದು ಏನೇನೋ ತುಂಬ ಜ್ಯೂಸ್ ಎಲ್ಲ ಬರುತ್ತಲ್ವ, ಆ ಥರ ಅದನ್ನೆಲ್ಲ ಒಂದು ಕಡೆ ಜೋಡಿಸಿದ್ದಾರೆ. ನೋಡಿ ಕಾಣಿಸ್ತಾ ಇದೆಯಲ್ಲ. ಮತ್ತು ಇವಾಗ ಇದೆಲ್ಲ ಪಂಪ್ಕಿನ್ ಸೀಡ್ಸು, ವಾಟರ್ ಮೆಲನ್ ಸೀಡ್ಸು, ಇದು ಅಷ್ಟೇ ತುಂಬ ಕ್ಲೀನಾಗಿರುತ್ತೆ. ಒಂದು ಸತಿ ನೀವು ಚೆಕ್ ಮಾಡಿದ್ರೆ ಅಲ್ಲಿಗೆ ಶಾಪಿಗೆ ಹೋದರೆ ಗೊತ್ತಾಗ್ಬಿಡುತ್ತೆ. ಇದೆಲ್ಲ ಸ್ವೀಟ್ಸು, ಯಾರು ಸ್ವೀಟ್ಸ್ ಇಷ್ಟಪಡ್ತೀರಾ ಅಂಥವರಿಗೆ ಕೆಲವೊಂದು ಸ್ವೀಟ್ಸ್ನು ಇಟ್ಟಿದ್ದಾರೆ. ಇನ್ನೊಂದು ಏನಂದರೆ ನಾನು ತುಂಬ ಡೀಟೇಲ್ಸ್ ವೀಡಿಯೋ ಮಾಡಲಿಲ್ಲ, ನಾನು ಹಾಗೆ ಆಲ್ರೆಡಿ ಹೋಗಿದ್ದು ಲೇಟ್ ಆಗಿತ್ತು, ಅದಕ್ಕೋಸ್ಕರ ಜಸ್ಟ್ ನಾನು ತೊಗೊಳಕ್ಕೆ ಅಂತ ಹೋದ್ನಲ್ವ, ಸುಮ್ಮನೆ ಒಂದು ಕ್ಯಾಪ್ಚರ್ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ ಇದೆಲ್ಲ ಈ ಕಡೆ ಸೈಡಲ್ಲಿ ಇರೋ ರ್ಯಾಕೆಲ್ಲ ಇದೆಯಲ್ಲ, ಇದೆಲ್ಲ ಸ್ಪೈಸಸ್ದು. ಇವನ್ ಧನಿಯಾ ಇರ್ಬೋದು, ಮತ್ತು ಇದು ಸಾಸಿವೆ, ಜೀರಿಗೆ, ಈ ಥರ ತುಂಬ ಐಟಮ್ಸ್ ಇದೆ. ನೋಡಿ, ಕೆಳಗಡೆ ಎಲ್ಲ ಕಾಣಿಸ್ತಾ ಇದೆ. ಮತ್ತು ಫ್ಲಾಕ್ಸ್ ಸೀಡ್ಸು, ಇದೆಲ್ಲ ಅಗಸೆ ಬೀಜ ಅಂತೀವಲ್ವ ಅದು, ಚಿಯಾ ಸೀಡ್ಸು, ಸಬ್ಜಾ ಸೀಡ್ಸು, ಈ ಥರ ನಿಮ್ಗೆ ತುಂಬ ಐಟಮ್ಸು ನಿಮ್ಗೆ ಇಲ್ಲಿ ಒಂದು ಹೋದರೆ ನಿಮಗೆಲ್ಲ ಒಂದೇ ಕಡೆ ಸಿಕ್ಬಿಡುತ್ತೆ. ಹಾಗಾಗಿ ನಿಮ್ಗೆ ಏನು ಬೇಕೋ ಅದನ್ನು ತೊಗೊಂಡು ಬರ್ಬೋದು. ಬಟ್ ಏನಂದರೆ ಕ್ವಾಲಿಟಿ ಅಷ್ಟೇ, ಕ್ವಾಲಿಟಿ ಅಂತೂ ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಮತ್ತು ಇದು ನಾನು ಸುಮ್ಮನೆ ವೀಡಿಯೋ ಮಾಡ್ಕೊಂಡಿರೋದು. ಇದು ನೋಡಿ, ನಾನು ತೊಗೊಂಡಿರೋದು ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಈ ಬಾಸ್ಕೆಟಲ್ಲಿ, ಇದೆಲ್ಲ ನಾನು ತೊಗೊಂಡಿರೋದು. ಇದು ಯಾವುದೇ ಸ್ಪಾನ್ಸರ್ ವೀಡಿಯೋ ಅಲ್ಲ, ನಾನು ತೊಗೊತಾ ಇದ್ದೀನಲ್ವ ಅದಕ್ಕೋಸ್ಕರ ಅವ್ರನ್ನ ಕೇಳಿಕೊಂಡು, ಅವರು ಖಂಡಿತವಾಗ್ಲೂ ಗೊತ್ತಿರೋದೇ ಅಲ್ಲ, ಸೊ ಆಯಿತು ಮಾಡಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ಇದನ್ನು ಒಂದು ವೀಡಿಯೋ ನಾನು ಕ್ಯಾಪ್ಚರ್ ಮಾಡ್ಕೊಂಡಿರೋದಷ್ಟೇ. ನೋಡಿ, ಇದೆಲ್ಲ ಮೇಲ್ಗಡೆ ನಾನು ತುಂಬ ಸುಮ್ಮನೆ ರ್ಯಾಂಡಮಾಗಿ ಮಾಡ್ಕೊಂಡಿರೋದು ವೀಡಿಯೋ. ನಿಮಗೆ ಏನಾದರೂ ತುಂಬ ಫುಲ್ ಡೀಟೇಲ್ಸ್ ಬೇಕು, ಇವನ್ ರೇಟ್ ಎಲ್ಲ ಬೇಕು, ಪ್ರತಿಯೊಂದು ಬೇಕು ಅಂದರೆ ನನಗೆ ಕಮೆಂಟ್ ಸೆಷನಲ್ಲಿ ತಿಳಿಸಿ. ತುಂಬ ಜನ ನನಗೇನಾದರೂ ತಿಳಿಸಿದ್ರೆ ನಾನು ಖಂಡಿತವಾಗ್ಲೂ ಇನ್ನೊಂದು ಸತಿ ಹೋಗಿ ಅದನ್ನು ನಾನು ವೀಡಿಯೋ ಮಾಡ್ತೀನಿ. ಇದೆಲ್ಲ ನಾನು ಫಸ್ಟ್ ಫ್ಲೋರಲ್ಲಿ ವೀಡಿಯೋ ಮಾಡಿರೋದು. ನೋಡಿ, ಇದೆಲ್ಲ ಎಷ್ಟು ಚೆನ್ನಾಗಿ ಪ್ಯಾಕ್ ಆಗಿದೆಯಾ ನೋಡಿ. ನಾನು ಸುಮ್ಮನೆ ಯಾವ ಸ್ಯಾಂಪಲಾಗಿ ಯಾವುದಿದೆ ಅದನ್ನು ಮಾತ್ರ ತೆಕ್ಕೊಂಡಿರೋದು. ಇದೆಲ್ಲ ಯಾವುದೋ ಫಂಕ್ಷನಿಗೆ ಕಳಿಸ್ಲಿಕ್ಕೆ ಈಗ ಆರ್ಡರ್ ಕೊಡ್ತಾರಲ್ವ, ಮುಂಚೆನೇ ಒಂದು 3 ಡೇಸು 4 ಡೇಸ್ ಆ ಥರ ಆರ್ಡರ್ ಕೊಟ್ಟರೆ ಈ ಥರ ನಿಮ್ಗೆ ಎಷ್ಟು ಬೇಕಾದ್ರೂ ಗಿಫ್ಟ್ ಪ್ಯಾಕ್ ಮಾಡಿ ಕೊಡ್ತಾರೆ. ಇದೇ ಮೇಲೆ ಆಲ್ಮೋಸ್ಟ್ ಎಲ್ಲ ಗಿಫ್ಟ್ ಐಟಮ್ಸೇನೆ ಫಸ್ಟ್ ಫ್ಲೋರಲ್ಲಿರೋದು ಕಾಣಿಸ್ತಾ ಇದೆ ನೋಡಿ, ಎಲ್ಲ ಗಿಫ್ಟ್ ಐಟಮ್ಸೇನೆ, ಎಲ್ಲ ಆಲ್ಮೋಸ್ಟ್ ಸ್ಟಾಕ್ ಇಟ್ಕೊಂಡಿರ್ತಾರೆ. ಸೊ ಯಾವಾಗ ಯಾವುದು ಆರ್ಡರ್ ಬರುತ್ತೆ ಅದು ಇಮ್ಮಿಡಿಯೇಟಾಗಿ ಅದನ್ನು ಪ್ಯಾಕ್ ಮಾಡಿ ಕ್ಲೀನಾಗಿ ಪ್ಯಾಕ್ ಮಾಡಿ ಕಳಿಸ್ಕೊಡ್ತಾರೆ. ನೋಡಿ, ಕಾಣಿಸ್ತಾ ಇದೆ ಪ್ರತಿಯೊಂದೂ ಗಿಫ್ಟ್ ಪ್ಯಾಕ್ ಮಾಡಿ. ನೋಡಿ, ಇದಂತೂ ನಂಗೆ ತುಂಬ ಇಷ್ಟ ಆಯಿತು, ಎಷ್ಟು ಚೆನ್ನಾಗಿದೆ ಅಲ್ವಾ, ಬೋಟ್ ಥರ ಇದೆಯಲ್ವಾ, ತುಂಬ ಚೆನ್ನಾಗಿದೆ. ಹಾಗಾಗಿ ನೋಡಿ, ಇದು ಯಾರಿಗೋ ಗಿಫ್ಟ್ ಪ್ಯಾಕ್ ಮಾಡಿ ಇಟ್ಟಿರೋದು. ಇದೆಲ್ಲ ಬುಟ್ಟಿಗಳು ಈ ಥರ ಅಂದರೆ ಎಕ್ಸ್ಟ್ರಾ ಇಟ್ಕೊಂಡಿರ್ತಾರಲ್ವ. ನಿಮಗೇನಾದರೂ ಕಂಪ್ಲೀಟ್ ಡೀಟೇಲ್ಸ್ ಬೇಕು, ನೀವೆಲ್ಲ ಇದನ್ನು ನೋಡಬೇಕು ಅಂತಂದರೆ ನಾನು ಖಂಡಿತವಾಗ್ಲೂ ಇನ್ನೊಂದು ವೀಡಿಯೋ ಮಾಡ್ತೀನಿ ಸದ್ಯದಲ್ಲೇ. ಅದು ನೀವು ತಿಳಿಸ್ಬೇಕು ನನಗೆ, ಕಮೆಂಟ್ ಸೆಷನಲ್ಲಿ ತಿಳಿಸಿದ್ರೆ ಬೇಕು ಅಂತ ಏನಾದರೂ ನೀವು ರಿಪ್ಲೈ ಮಾಡಿ, ನಾನು ಎಲ್ಲ ಡೀಟೇಲ್ ವೀಡಿಯೋ ಖಂಡಿತವಾಗ್ಲೂ ಹೋಗಿ ಮಾಡ್ತೀನಿ. ನೋಡಿ, ಇದೆ ಎಲ್ಲ ಕಾಣಿಸ್ತಾ ಇದೆಯಲ್ವ, ವೆರೈಟಿ ವೆರೈಟಿ ಬಾಕ್ಸಸ್ ಇದೆ. ನೋಡಲಿಕ್ಕೇ ತುಂಬ ಚೆನ್ನಾಗಿ ಕಾಣುತ್ತೆ. ಈಗ ನೀವು ಯಾವುದೇ ಫಂಕ್ಷನ್ಸ್ಗಾದರೂ ಈಗ ಬೇಕೇ ಬೇಕಲ್ವ, ಈಗ ಎಲ್ಲರೂ ಗಿಫ್ಟ್ ಪ್ರೆಸೆಂಟ್ ಮಾಡಲಿಕ್ಕೆ, ಹಾಗಾಗಿ ತುಂಬಾ ಹೆಲ್ಪ್ ಆಗುತ್ತೆ. ಒಂದು ಸತಿ ಹೋಗಿ ವಿಸಿಟ್ ಕೊಟ್ಟು ನೋಡಿ. ನೋಡಿ, ಇದಂತೂ ನನಗೆ ತುಂಬ ಇಷ್ಟ ಆಯಿತು. ಇದು ನೋಡಿ, ನನ್ನ ಮಗ ಇದನ್ನು ವೀಡಿಯೋ ಮಾಡಮ್ಮ ಮಾಡಮ್ಮ ಅಂತ ಹೇಳಿ, ಆ್ಯಕ್ಚುಲಿ ಇದು ಒಂದು ಕಾಟನ್ದು ಒಂಥರ ತುಂಬ ಚೆನ್ನಾಗಿದೆ ಬ್ಯಾಗ್ ಅಂತೂ ಸಖತ್ ಇಷ್ಟ ಆಯಿತು. ನೋಡಲಿಕ್ಕೂ ಒಂಥರ ಚೆನ್ನಾಗಿದೆಯಲ್ವ. ಇದು ಅಷ್ಟೇ ಗಿಫ್ಟ್ ಪ್ಯಾಕ್ ಮಾಡಲಿಕ್ಕೇ ಇಟ್ಟಿರೋದು. ಈ ಥರ ನೋಡಿ, ಮೇಲೆ ಎಷ್ಟಿದೆ ನೋಡಿ, ಇದೆಲ್ಲ ಗಿಫ್ಟ್ ಪ್ಯಾಕ್ಗೆ. ಕೆಳಗಡೆ ಮಾತ್ರ ನಮಗೆ ಎಲ್ಲ ಥರ ಡ್ರೈ ಫ್ರೂಟ್ಸ್ಗಳು ಈ ಥರ ಎಲ್ಲ ಥರ ಸಿಗುತ್ತೆ. ಇದು ನೋಡಿ, ನಾನು ತೊಗೊಂಡಿರೋದಲ್ವ. ಮತ್ತು ಇದೇ ಥರ ಕ್ಲೀನಾಗಿ ಅವ್ರದ್ದೇ ಒಂದು ಬ್ಯಾಗ್ ಕೊಡ್ತಾರೆ. ಬ್ಯಾಗ್ಗೆ ನಾವು ಏನು ತೊಗೊಂಡಿರ್ತೀವಿ ಅದನ್ನೆಲ್ಲ ಎಷ್ಟು ಐಟಮ್ಸ್ ಇದೆ ಆ ಥರ ಎಲ್ಲ ಚೆಕ್ ಮಾಡಿ, ಮತ್ತು ವೆಯ್ಟು ಚೆಕ್ ಮಾಡಿ ಅದನ್ನೆಲ್ಲ ಬರೆದು ಕ್ಲೀನಾಗಿ ಕೊಡ್ತಾರೆ. ನೋಡಿ, ಕಾಣಿಸ್ತಾ ಇದೆಯಲ್ವ, ಅವ್ರದ್ದೇನೆ ಇದು ಬ್ಯಾಗು. ಇದು ನೇಮ್ ಎಲ್ಲ ಇದೆ, ಮಾನಕ್ ಮೇವಾ ಅಂತ ಹೇಳಿ. ಇದು ಜಯನಗರ 4th ಬ್ಲಾಕಲ್ಲಿರೋದು. ನಿಮಗೆ ರೂಟ್ ಮ್ಯಾಪ್ ಅಥವಾ ಗೂಗಲ್ ಮ್ಯಾಪ್ ಹಾಕೊಟ್ರೆ ಇಮ್ಮಿಡಿಯೇಟಾಗಿ ಸಿಗುತ್ತೆ. ಅದು ಸರ್ಕಲ್ ನೋಡಿ, ಇದು ಪ್ರಶಾಂತಿ ಆಯುರ್ವೇದಿಕ್ ಸೆಂಟರ್ ಅಂತ, ಇದು ಗಿರಿಧರ್ ಕಜೆ ಡಾಕ್ಟರ್ದು. ಹಾಗಾಗಿ ಅದ್ರ ಪಕ್ಕ ಎದುರುಗಡೆನೇ ಬರುತ್ತೆ, ಅದ್ರ ಆಪೋಸಿಟ್ ಸೈಡೇನೆ ಬರುತ್ತೆ.
ನಿಮಗೂ ಒಂದು ಐಡಿಯಾ ಬರುತ್ತಲ್ವ, ಅದಕ್ಕೋಸ್ಕರ ನಾನು ಒಂದು ಎಲ್ಲನೂ ಅಷ್ಟೇ ಸ್ಮಾಲ್ ಸ್ಮಾಲ್ ಪ್ಯಾಕೆಟೇ ನಾನು ತೊಗೊಂಡು ಬಂದಿರೋದು. ಬೇಕಾದರೆ ನೀವೇನಾದರೂ ತೊಗೊಂಡಾಗ ನೋಡಿಕೊಂಡು ರೇಟ್ ಮತ್ತು ಇದೆಲ್ಲ ಕಂಪೇರ್ ಮಾಡಿ ನೀವು ತೊಗೊಬೋದು. ನೋಡಿ, ಈ ಥರ ಇದೆ. ಇದೆಲ್ಲ ಇದು ಡ್ರೈ ಇದು ಡೇಟ್ಸು, ಇದು ಕುಂಬಳಕಾಯಿ ಬೀಜ. ನೋಡಿದ್ರೆ ನಿಮ್ಗೆ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಎಷ್ಟು ಕ್ಲೀನಾಗಿ. ಇದು ಬಾದಾಮಿನೂ ಅಷ್ಟೇ. ಇದು ಜಸ್ಟ್ ನಾನು ಬರೀ 100 ಗ್ರಾಮ್ ತೊಗೊಂಡಿದ್ದೀನಿ, ಅದು 89 ರುಪೀಸ್ ಏನೋ ಬಂದಿದೆ. ಮತ್ತು ಇದು 214, ಇದು ಸ್ವಲ್ಪ ಜಾಸ್ತಿ ಇದೆ ಪಿಸ್ತಾ. ಇದು ಸೀಡ್ಲೆಸ್ ಖರ್ಜೂರ ಇದು, ಅದು 80 ರುಪೀಸ್. ಇದು ವಾಲ್ನಟ್, ಇದು ಅಷ್ಟೇ, ಇದು ಸ್ವಲ್ಪ ಜಾಸ್ತಿ ಇದೆ. ಇದು 100 ಗ್ರಾಮು 128 ರುಪೀಸ್ ಇದೆ. ಗೋಡಂಬಿನ್ 98 ರುಪೀಸು. ಮತ್ತು ಇದು ಬೀಜ ಬರುತ್ತಲ್ವ, ವಾಟರ್ ಮಿಲನ್ ಸೀಡ್ಸ್, ಇದು ಸ್ವಲ್ಪ ಕಾಸ್ಟ್ಲಿ ಇದೆ, 168 ರುಪೀಸು. ಇನ್ನೆಲ್ಲ ಪರವಾಗಿಲ್ಲ, ಸ್ವಲ್ಪ ರೀಸನಬಲ್ ಆಗಿದೆ. ಮತ್ತು ಸ್ವಲ್ಪ ಚಕ್ಕೆ ಬೇಕಿತ್ತು, ಚಕ್ಕೆ ತೊಗೊಂಡಿದ್ದೀನಿ. ಇದು ಅಷ್ಟೇ, ಇದು 94 ರುಪೀಸ್. ಇದು ಇದು ವಾಟರ್ ಮೆಲನ್ ಸೀಡ್ಸು. ಮತ್ತು ಇದು ಸೂರ್ಯಕಾಂತಿ ಬೀಜ. ಮತ್ತು ಇದು ಸ್ವಲ್ಪ ನನಗೆ ಸೀಡ್ಸ್ ಬೇಕಿತ್ತು, ಸಬ್ಜಾ ಸೀಡ್ಸು ಮತ್ತು ಚಿಯಾ ಸೀಡ್ಸು, ಅದೆರಡು ತೊಗೊಂಡಿದ್ದೀನಿ. ಅದು ಅಷ್ಟೇ, ಅದು ಪರವಾಗಿಲ್ಲ, ರೀಸನಬಲ್ ಆಗಿದೆ. ಇಷ್ಟು ನಾನು ತೊಗೊಂಡು ಬಂದಿರೋದು. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಒಂದು ಬೆಲ್ಲೈಕಾನ್ ಒತ್ತಿದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಎಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು.